ನಮಸ್ಕಾರ ಸ್ನೇಹಿತರೆ, ನಾನು ಹೇಳ್ತಕ್ಕಂತಹ ಯೋಜನೆಯಲ್ಲಿ ಗಂಡಸನಿಗೆ ಮೂರು ಸಾವಿರ, ಈ ಕಡೆ ಹೆಂಡತಿಗೆ ಮೂರು ಸಾವಿರ, ಟೋಟಲಿ ಒಂದೇ ಕುಟುಂಬದಲ್ಲಿ ಆರು ಸಾವಿರ ದುಡ್ಡನ್ನ ನೀವು ಪಡ್ಕೊಳ್ಬಹುದು. ಹಾಗಾದ್ರೆ ಬನ್ನಿ, ಈ ರೀತಿ ಪ್ರತಿಯೊಬ್ಬರಿಗೂ ಕೂಡ ಪ್ರತಿ ತಿಂಗಳು ಕೂಡ ಮೂರು ಸಾವಿರ ಜಮಾ ಆಗ್ತಕ್ಕಂತಹ ಸ್ಕೀಮ್ ಆದ್ರೂ ಯಾವ್ದಪ್ಪ? ನೀವು ಎಲ್ಲ ಡೌಟ್ಸ್ಗಳು ಕ್ರಿಯೇಟ್ ಮಾಡ್ಕೊಂಡಿರ್ಬೋದು ಮೈಂಡ್ ನಲ್ಲಿ, ಇದು ಸುಳ್ಳು ಮಾಹಿತಿ ಅಂತಾನು ಕೂಡ ಅನ್ಕೊಂಡಿರ್ಬೋದು. ಲೈವ್ ಪ್ರೂಫ್ ಸಮೇತ ನಿಮ್ಗೆಲ್ಲ ವಿಷಯವನ್ನ ನಾನು ವಿವರವಾಗಿ ತಿಳಿಸ್ತಾ ಹೋಗ್ತೀನಿ. ಸೊ ಈ ಒಂದು ಸ್ಕೀಮ್ಗೆ ಅಪ್ಲಿಕೇಶನ್ ಹೇಗೆ ಹಾಕ್ಬೇಕು, ಇದರಿಂದ ದುಡ್ಡನ್ನ ಪ್ರತಿ ತಿಂಗಳು ಕೂಡ ಬರುವ ಹಾಗೆ ನಾವು ಯಾವ ರೀತಿಯಾಗಿ ಇದನ್ನ ಮಾಡ್ಕೊಳ್ಬೇಕು, ಎಲ್ಲ ವಿಷಯವನ್ನ ನಾನು ಒಂದೊಂದಾಗಿ ನೋಡ್ತಾ ಹೋಗ್ತೀನಿ, ತಿಳಿಸ್ತಾ ಹೋಗ್ತೀನಿ. ಸೊ ಗಂಡಸನಿಗೆ ಮೂರು ಸಾವಿರ, ಈ ಕಡೆ ಹೆಣ್ಣು ಮಕ್ಕಳಿಗೆ ಮೂರು ಸಾವಿರ. ಹೌದು, ಇದನ್ನ ನೀವು ಪಡ್ಕೊಳ್ಬಹುದು. ಹದಿನೆಂಟು ವಯಸ್ಸಾಗಿದ್ರೆ ಸಾಕು, ಇದಕ್ಕೆ ನೀವು ಅಪ್ಲಿಕೇಶನ್ ಹಾಕಬಹುದು. ಸೊ ಆದಷ್ಟು ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೂ ಈ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಮಾಹಿತಿ ತಿಳ್ಕೊಳ್ಳಿ, ಈ ಒಂದು ಯೋಜನೆಯ ಲಾಭವನ್ನ ಪಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಈಗ ಗಂಡಸನಿಗೆ ಮೂರು ಸಾವಿರ, ಹೆಂಡತಿಗೂ ಕೂಡ ಮೂರು ಸಾವಿರ. ಸೊ ಉಳಿದ ಎಲ್ಲ ಯೋಜನೆಗಳಲ್ಲಿ ಕೂಡ ಆ ಗಂಡಸರಿಗೆ ಅಥವಾ ಹೆಣ್ಣ ಹೆಂಗಸರಿಗೆ ಮಾತ್ರ ಇರತ್ತೆ, ಈ ಕಡೆ ಹೆಣ್ಮಕ್ಳಿಗೆ ಹೆಚ್ಚಾಗಿ ಯೋಜನೆಗಳು ಇರತ್ತೆ ಅಂತ ಅನ್ಕೊಳ್ಳಿ. ಆದ್ರೆ ಈ ಯೋಜನೆಯಲ್ಲಿ ಹಾಗಲ್ಲ, ಒಂದೇ ಕುಟುಂಬದಲ್ಲಿ ಗಂಡ ಮಕ್ಕಳಿಗೂ ಕೂಡ ಪಡ್ಕೊಳ್ಬಹುದು, ಹೆಣ್ಣು ಮಕ್ಕಳಿಗೂ ಕೂಡ ಪಡ್ಕೊಳ್ಬಹುದು. ಹಾಗಾದ್ರೆ ಈ ಒಂದು ಯೋಜನೆ ಯಾವುದು? ಈ ಶ್ರಮ ಕಾರ್ಡ್ ರೀ. ಈ ಶ್ರಮ ಕಾರ್ಡ್ ನಲ್ಲಿ ನೀವು ಈ ಒಂದು ದುಡ್ಡನ್ನ ಪಡ್ಕೊಳ್ಬಹುದು. ಇದಕ್ಕೆ ಅಪ್ಲೈ ಯಾರು ಮಾಡ್ಬೇಕಂದ್ರೆ ಬೀದಿ ಬದಿಯ ವ್ಯಾಪಾರಿಗಳು, ಅದೇ ರೀತಿಯಾಗಿ ತರಕಾರಿ ಮಾರುವವರು, ಗಾರೆ ಕೆಲಸ ಮಾಡುವವರು, ಆ ರಿಕ್ಷಾ ಚಾಲಕರು, ಕೂಲಿ ಕೃಷಿ ಕಾರ್ಮಿಕರು ಮತ್ತು ಇತ್ಯ ಇತರೆ ಒಂದು ಸಣ್ಣ ಪುಟ್ಟ ಕಾರ್ಮಿಕರು. ಅಂದ್ರೆ ಒಟ್ಟಾರೆಯಾಗಿ ಸಣ್ಣ ಪುಟ್ಟ ವ್ಯಾಪಾರಗಳನ್ನ ಮಾಡಿಕೊಂಡು ತಮ್ಮ ಬದುಕನ್ನ ನಡೆಸ್ತಾ ಇರ್ತಾರಲ್ಲ, ಅಂತಹ ವ್ಯಕ್ತಿಗಳು ಇದಕ್ಕೆ ಅಪ್ಲೈ ಮಾಡ್ಕೊಳ್ಬೇಕಾಗಿರತ್ತೆ. ಇನ್ನು ವಯಸ್ಸಿನ ಮಿತಿ ಹದಿನೆಂಟರಿಂದ ನಲವತ್ತು ವರ್ಷದ ಒಳಗಿರ್ತಕ್ಕಂತಹ ಆ ವ್ಯಕ್ತಿಗಳು ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಹೆಣ್ಣು ಮಕ್ಕಳಾಗಿರ್ಲಿ ಅಥವಾ ಗಂಡು ಮಕ್ಕಳಾಗಿರ್ಲಿ ನೀವು ಅಪ್ಲಿಕೇಶನ್ ಹಾಕಬಹುದು. ಇನ್ನು ಡಾಕ್ಯುಮೆಂಟ್ಸ್ ಏನೇನ್ ಬೇಕಪ್ಪ ಇದನ್ನ ನಾವು ನೋಡೋದಾದ್ರೆ ಆಧಾರ್ ಕಾರ್ಡ್ ಬೇಕಾಗತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ, ಓಕೆನಾ? ಈ ಎರಡು ಡಾಕ್ಯುಮೆಂಟ್ಸ್ ಗಳು ಅಟ್ಯಾಚ್ ಆಗಿರಬೇಕು. ಇದರ ಜೊತೆಗೆ ಮೊಬೈಲ್ ಸಂಖ್ಯೆ, ಈ ಮೊಬೈಲ್ ಸಂಖ್ಯೆ ಆಧಾರ್ ಕಾರ್ಡ್ಗೂ ಅಪ್ಡೇಟ್ ಆಗಿ ಒಂದು ಲಿಂಕ್ ಆಗಿರ್ಬೇಕು, ಬ್ಯಾಂಕ್ ಪಾಸ್ಬುಕ್ ಕೂಡ ಆ ಒಂದು ಲಿಂಕ್ ಆಗಿರ್ಬೇಕು. ಟೋಟಲಿ ಇವೆಲ್ಲವೂ ಕೂಡ ಅಟ್ಯಾಚ್ ಇರಬೇಕು. ವೋಟರ್ I D ಇರಬೇಕು, ರೇಷನ್ ಕಾರ್ಡ್ ಇರಬೇಕಾಗತ್ತೆ. ಮುಖ್ಯವಾಗಿ ಕಡ್ಡಾಯವಾಗಿ ರೇಷನ್ ಕಾರ್ಡ್ ಬೇಕು. ಅದು ಬಿ ಪಿ ಎಲ್ ಆಗಿರ್ಲಿ ಅಥವಾ ಎ ಪಿ ಎಲ್ ಆಗಿರ್ಲಿ ನಡೆಯುತ್ತೆ. ಇನ್ನು ಎಲ್ಲಿ ಅರ್ಜಿ ಸಲ್ಲಿಸಬೇಕಂದ್ರೆ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ಅಥವಾ ಪುರುಷರು ಗ್ರಾಮವನ್ಗೆ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಇನ್ನು ಸಿಟಿ ಸೈಡ್ ಇರ್ತಕ್ಕಂತಹ ಮಹಿಳಾ ಮತ್ತು ಪುರುಷರು ನೀವು ಬೆಂಗಳೂರುವನ್ನು ಗ್ರಾ ಒಂದು ಕರ್ನಾಟಕವನ್ನು ಬಾಪೂಜಿ ಸೇವಾ ಕೇಂದ್ರಗಳಿಗೆ ಹೋಗಿ ನೀವು ಅಪ್ಲಿಕೇಶನ್ ಹಾಕಬಹುದಂತ ಇಲ್ಲಿ ತಿಳಿಸಲಾಗಿದೆ. ಸೊ ಹಾಗಾದ್ರೆ ಈ ಈ ಶ್ರಮ ಕಾರ್ಡು ನೀವು ಅಪ್ಲಿಕೇಶನ್ ಹಾಕಿದ್ರೆ ದುಡ್ಡು ಬಂದು ಬಿಡತ್ತಾ? ಆ ರೀತಿ ಇಲ್ಲ, ಮೊದಲು ನೀವು ಇನ್ವೆಸ್ಟ್ ಮಾಡ್ಬೇಕಾಗತ್ತೆ. ಹೌದು, ಪ್ರತಿ ತಿಂಗಳು ನೀವು ಆ ಬರೀ ಐವತ್ತೈದು ರೂಪಾಯಿ ಇನ್ವೆಸ್ಟ್ ಮಾಡಿದ್ರು ನಡೆಯುತ್ತೆ. ನೀವು ಎರಡು ಸಾವಿರ ಮಾಡಿ ಮೂರು ಸಾವಿರ ಮಾಡಿ ನಿಮ್ಗೆ ಮುಂದೆ ಬಹಳಷ್ಟು ಅಮೌಂಟ್ ಬರುತ್ತೆ. ಈ ರೀತಿ ಏನಿಲ್ಲ. ನೀವು ಪ್ರತಿ ತಿಂಗಳು ಎಷ್ಟೋ ಜನ ಗುಟ್ಕಾ ತಿಂದು ಉಗುಳ್ತಾ ಇರ್ತಾರೆ, ಎಲ್ಲೋ ಖರ್ಚು ಮಾಡ್ತಾ ಇರ್ತಾರೆ, ಎಲ್ಲೋ ದುಡ್ಡು ಹೋಗ್ತಾ ಇರತ್ತೆ, ಬರ್ತಾ ಇರತ್ತೆ. ಬರೀ ಐವತ್ತೈದು ರೂಪಾಯಿ ಅಥವಾ ಅರವತ್ತು ರೂಪಾಯಿ, ಅರವತ್ತೈದು ರೂಪಾಯಿ ಈ ರೀತಿ ನೀವು ನೂರರ ಒಳಗೆ ಪ್ರತಿ ತಿಂಗಳು, ಅಂದ್ರೆ ಒಂದು ತಿಂಗಳಿಗೆ ಐವತ್ತೈದು ರೂಪಾಯಿ ಅಥವಾ ಅರವತ್ತೈದು ರೂಪಾಯಿ, ನೂರು ರೂಪಾಯಿ ಈ ರೀತಿ ಹೇಳ್ತಾ ಇದ್ದೀನಿ. ಈ ರೀತಿ ನೀವು ಕಟ್ತಾ ಹೋದ್ರೆ ಕೇಂದ್ರ ಸರ್ಕಾರದಿಂದನೂ ಕೂಡ ಅಷ್ಟೇ ದುಡ್ಡು ಬರುತ್ತೆ. ಈಗ ಉದಾಹರಣೆಗೆ ನಾನು ಈ ಶ್ರಮ ಕಾರ್ಡನ್ನ ಮಾಡಿಸ್ಕೊಂಡಿದೀನಿ ಅಂತ ಅನ್ಕೊಳ್ಳಿ. ನಾನು ಐವತ್ತೈದು ರೂಪಾಯಿ ಈ ತಿಂಗಳು ತುಂಬಿದ್ನಪ್ಪ ಆಗಸ್ಟ್ ನಲ್ಲಿ, ನನ್ನ ಅಕೌಂಟ್ಗೆ, ಅಂದ್ರೆ ನಾವು ಅಕೌಂಟ್ ಹೊಸದಾಗಿ ಓಪನ್ ಮಾಡಿಸ್ಬೇಕಾಗತ್ತೆ ಅಲ್ಲಿ ಪೋಸ್ಟ್ ಆಫೀಸ್ ನಲ್ಲಿ. ಅದೇ ರೀತಿಯಾಗಿ ಆ ಕೇಂದ್ರ ಸರ್ಕಾರದಿಂದನೂ ಕೂಡ ಐವತ್ತೈದು ರೂಪಾಯಿ ಬಂದು ಅಕೌಂಟ್ಗೆ ಜಮಾ ಆಗತ್ತೆ. ನಾವ್ ಎಷ್ಟು ತುಂಬ್ತೀವಿ ಅಷ್ಟು ಕೇಂದ್ರ ಸರ್ಕಾರದಿಂದ ಜಮಾ ಆಗತ್ತೆ. ಅದು ಇಂತಿಷ್ಟಂತ ಲಿಮಿಟ್ ಇದೆ, ಹೆಚ್ಚಾಗಿಲ್ಲ. ನೀವು ಕೇಂದ್ರಗಳಿಗೆ ಹೋಗಿ ಭೇಟಿ ಕೊಟ್ರೆ ಹೆಚ್ಚಿನ ಮಾಹಿತಿ ಸಿಗತ್ತೆ. ಈಗ ನೂರು ರೂಪಾಯಿ ತುಂಬಿದ್ರೆ ಕೇಂದ್ರ ಸರ್ಕಾರದಿಂದನೂ ಕೂಡ ನೂರು ರೂಪಾಯಿ ಬರುತ್ತೆ. ಏನು ಇಲ್ಲದೆ ಇನ್ವೆಸ್ಟ್ಮೆಂಟ್ ಆ ಕಡೆಯಿಂದನೂ ಕೂಡ ಇನ್ವೆಸ್ಟ್ಮೆಂಟ್ ಆಗತ್ತೆ. ನಿಮಗೆ ಹೆಚ್ಚಿನ ಅಂದ್ರೆ ಈಗ ಡಬಲ್ ಆಗತ್ತೆ. ಈಗ ಹೇಗೆ ನೀವು ಎಫ್ ಡಿ ಅನ್ನ ಇಡ್ತಿರ್ತೀರಿ ಇಂತಿಷ್ಟು ವರ್ಷ ಅಂತ, ಅದೇ ರೀತಿಯಾಗಿ ನೀವು ಸಣ್ಣದಾಗಿ ಒಮ್ಮೆಲೆ ಇಡೋದ್ ಬದಲಾಗಿ ಸಣ್ಣದಾಗಿ ತುಂಬ್ತಾ ಹೋಗ್ಬೇಕು. ನೀವು ಎಷ್ಟು ತುಂಬ್ತೀರಿ ಅಷ್ಟೇ ಕೇಂದ್ರ ಸರ್ಕಾರದಿಂದ ಬಂದು ಅಕೌಂಟ್ಗೆ ಜಮಾ ಆಗತ್ತೆ. ಅದು ಕೊನೆಯದಾಗಿ ಅರವತ್ತು ವರ್ಷ ಆದ ಮೇಲೆ ನಿಮ್ಮ ಖಾತೆಗಳಿಗೆ ಪ್ರತಿ ತಿಂಗಳು ಕೂಡ ಮೂರು ಸಾವಿರದಂತೆ ಜಮಾ ಆಗ್ತಾ ಬರತ್ತೆ. ಒಂದು ವೇಳೆ ನಾವು ತೀರಿ ಹೋದ್ರೆ ಏನ್ ಮಾಡ್ಬೇಕು ಅಂತ ಕೇಳ್ಬೋದು. ನಾಮಿನಿ ಮಾಡ್ಸಿರ್ತೀರಲ್ಲ ಯಾರನ್ನಾದ್ರೂ, ಅವರ ಒಂದು ದುಡ್ಡನ್ನ ಪಡ್ಕೊಳ್ತಾರೆ. ನಿಮ್ಮ ಮಕ್ಕಳಿದ್ದರೆ, ಮೊಮ್ಮಕ್ಕಳಿದ್ದರೆ ಅವರು ಅದನ್ನ ಪಡ್ಕೊಳ್ಬಹುದು. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆ ಇದಕ್ಕೆ ಅಪ್ಲಿಕೇಶನ್ ಹಾಕಬಹುದು. ಹೌದು, ಇದರಿಂದ ಬೆನಿಫಿಟ್ಸ್ ಸದ್ಯಕ್ಕೆ ಇಲ್ಲ, ಆದ್ರೆ ಮುಂದಿನ ದಿನಗಳಲ್ಲಿ ಇದ್ರೆ ಮುಂದಾಲೋಚನೆ ಯಾರಿಗಿದೆ ನೋಡಿ ಅವರಿಗೆ ಇದು ಬೆಸ್ಟ್ ಸ್ಕೀಮ್ಸ್ ಅನ್ಸತ್ತೆ. ಆದಷ್ಟು ಇದಕ್ಕೆ ಐವತ್ತೈದು ರೂಪಾಯಿ ಅಂದ್ರೆ ಐವತ್ತೈದು ರೂಪಾಯಿ ತಿಂಗಳಲ್ಲಿ ನಂದಲ್ಲಪ್ಪ ಅಂದ್ರೂ ಸಹಿತ ಇದು ಮುಂದಿನ ದಿನಗಳಲ್ಲಿ ಹೆಲ್ಪ್ ಆಗ್ತಕ್ಕಂತಹ ಸ್ಕೀಮು, ಒಂದು ನಿಮಗೆ ಹೆಲ್ಪ್ ಆಗತ್ತೆ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಆದಷ್ಟು ಎಲ್ಲರೂ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಟ್ರೈ ಮಾಡಿ. ಯಾಕಂದ್ರೆ ಇದನ್ನ ಇನ್ನೇನ್ ಮುಂದೆ ಸಿಗತ್ತೆ ಡೌಟು ಬಿಡಪ್ಪ ಅಂತ ಹೇಳ್ಬಿಟ್ಟು ಬಿಡ್ಬೋದು. ಸರ್ಕಾರಿ ಸ್ಕೀಮ್ ಆಗಿರುವಂತಹ ಕಾರಣಕ್ಕಾಗಿ ಇದರಲ್ಲಿ ಸಂಶಯ ಬೇಡ. ಸೊ ನೀವು ಅಪ್ಲಿಕೇಶನ್ ಹಾಕೋದವರು ಕೂಡ ಸಾಕಷ್ಟು ಜನ ಇದ್ದಾರೆ ಈ ಶ್ರಮ ಕಾರ್ಡ್ ಮಾಡಿಸಿದವರು. ನೀವು ಕೂಡ ಇಂಟ್ರೆಸ್ಟ್ ಇದ್ರೆ ನೀವು ಐವತ್ತೈದು ರೂಪಾಯಿ ಅಥವಾ ನೂರು ರೂಪಾಯಿ ಒಳಗಾಗಿ ನೀವು ತುಂಬಲಿಕ್ಕೆ ಪ್ರತಿ ತಿಂಗಳು ಆಗ್ತಾ ಇದ್ರೆ ನೀವು ಇದನ್ನ ಕಟ್ಟಬಹುದು. ಆ ಒಂದು ಅದರ ಒಂದು ಈ ಶ್ರಮ ಕಾರ್ಡನ್ನ ಮಾಡಿಸ್ಕೊಂಡು ಪ್ರತಿ ತಿಂಗಳು ನೀವು ದುಡ್ಡನ್ನ ಕಟ್ಟಿ ವಯಸ್ಸಾದ ಮೇಲೆ ಮೂರು ಸಾವಿರ ದುಡ್ಡನ್ನ ಪಡ್ಕೊಳ್ತಾ ಇರ್ಬೋದು. ಇದರಿಂದ ನಿಮಗೆ ಎಷ್ಟೋ ಹೆಲ್ಪ್ ಆಗತ್ತೆ. ಈ ಕಡೆ ಪಿಂಚಣಿ ಬೇರೆ ಸಿಗತ್ತೆ, ಇದರಿಂದ ಮತ್ತಷ್ಟು ನಿಮಗೆ ಹೆಲ್ಪ್ ಆಗಬಹುದು. ಅವಾಗ ಏನೂ ಇಲ್ಲ ಅಂದ್ರೂ ಸಹಿತ ತಿಂಗಳಿಗೆ ಐದು ಐದು ಸಾವಿರ ರೂಪಾಯಿ ನೀವು ದುಡಿತೀರಿ. ಇಷ್ಟು ನೀವು ಆ ಮಾಡ್ಬೇಕಾಗತ್ತೆ. ನೀವು ಹೆಚ್ಚಿನ ಮಾಹಿತಿಗಾಗಿ ಒಂದು ಕೆಲಸ ಮಾಡಿ, ಹಳ್ಳಿಯಲ್ಲಿರ್ತಕ್ಕಂಥವ್ರು ಗ್ರಾಮವನ್ಗೆ ಹೋಗಿ ಭೇಟಿ ಕೊಡಿ. ಇನ್ನು ಸಿಟಿ ಸೈಡ್ ಇರ್ತಕ್ಕಂಥದ್ದವರು ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರ ಬೆಂಗಳೂರು ಒನ್ಗೆ ಹೋಗಿ ಭೇಟಿ ಕೊಡಬಹುದು. ಸೊ ಇದರ ಬಗ್ಗೆ ಲೇಟೆಸ್ಟ್ ಆಗಿ ಇಟ್ಟು ಅಪ್ಡೇಟ್ ಇತ್ತು. ಇದರ ಬಗ್ಗೆ ಹೆಚ್ಚಾಗಿ ಕೇಳ್ತಾ ಇದ್ರಿ, ಈ ಶ್ರಮ ಕಾರ್ಡ್ ಹೇಗೆ ಅಪ್ಲಿಕೇಶನ್ ಹಾಕಬೇಕು, ಹೇಗೆ ಪಡ್ಕೊಳ್ಳೋದು ಅಂತ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.